ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari Work and Tailoring Classes. Last ವಿಡಿಯೋದಲ್ಲಿ ನಾನು ನಿಮಗೆ ಲೈನಿಂಗ್ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಮುಗಿಸ್ದೆ. ನೀವು ಎಲ್ಲ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀರಾ. ಕೆಲವೊಬ್ಬರು ಮಾಡ್ಕೊಂಡು ಚೆನ್ನಾಗಿ ಬಂತು ಅಂತ ಮೆಸೇಜ್ ಮಾಡಿದ್ದೀರಾ. ಮತ್ತು ಕೆಲವೊಬ್ರು ಹೇಳಿದ್ದೀರಾ, ನಾವು ಮೊದಲು ಬೇರೆ ಥರ ತೊಗೊತಾ ಇದ್ವಿ, ಇವಾಗ ಈ ಥರ ತೊಗೊಂಡ್ವಿ, ನಿಮ್ಮ ಕಟ್ಟಿಂಗ್ ಥರ ತೊಗೊಂಡ್ವಿ, ಅದು ಚೆನ್ನಾಗಿ ಬಂತು ಅಂತ ಕೂಡ ಕೆಲವೊಬ್ಬರು ಮೆಸೇಜ್ ಮಾಡಿದ್ದೀರಾ. ಮತ್ತು ಕೆಲವೊಬ್ಬರು ಇನ್ನೂ ಡೌಟ್ಗಳನ್ನು ಕೇಳ್ತಾ ಇದ್ದೀರಾ. ತೊಂದರೆ ಇಲ್ಲ, ಯಾಕೆಂದರೆ ನಿಮ್ಗೆ ಏನು ಅರ್ಥ ಆಗಿಲ್ವೋ ಅದನ್ನು ಕೇಳ್ತಾ ಇದ್ದೀರಾ. ನೀವು ಕೇಳಿದ್ದೀರಾ ಅಂತ ಏನು ತಪ್ಪಲ್ಲ. ನಿಮ್ಗೆ ಏನು ಅರ್ಥ ಆಗಿರೋರು ಮಾಡ್ಕೊಂಡಿದ್ದೀರಾ, ಅರ್ಥ ಆಗಿಲ್ಲದವರು ಡೌಟ್ಗಳನ್ನು ಕೇಳಿದ್ದೀರಾ. ಇನ್ನು ಮುಂದೆನೂ ಸಹ ನಾನು ಕಟ್ಟಿಂಗ್ ಹೇಳ್ಕೊಡುವಾಗ ನಿಮ್ಮದು ಏನು ಡೌಟ್ ಇರುತ್ತಲ್ವ ಆ ಡೌಟನ್ನು ಕ್ಲಿಯರ್ ಮಾಡ್ತೀನಿ. ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಲೈನಿಂಗ್ ಬ್ಲೌಸ್ ಆದ ತಕ್ಷಣ ಡಿಸೈನ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡಿಸೈನ್ ಬ್ಲೌಸನ್ನು ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ಈ ಬ್ಲೌಸಿಗೆ ಬ್ಯಾಕಲ್ಲೂ ಸಹ ಡಿಸೈನ್ ಇದೆ, ಸ್ಲೀವ್ಸಲ್ಲಿ ಹೈ ಬಫ್ ಹೇಳಿದ್ದಾರೆ. ಹಾಗಾಗಿ ನಿಮಗೆ ಈ ಒಂದು ಬ್ಲೌಸ್ ಸ್ಟಿಚ್ ಮಾಡೋ ಅಷ್ಟರಲ್ಲಿ ಬ್ಯಾಕ್ ಡಿಸೈನ್ ಯಾವ ರೀತಿ ಮಾಡಬೇಕು, ಕಟ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತೆಲ್ಲ ಗೊತ್ತಾಗುತ್ತೆ. ಜೊತೆಗೆ ಸ್ಲೀವ್ಸಲ್ಲಿ ಇಲ್ಲಿ ಬಫ್ ಬರುತ್ತಲ್ವ, ಈ ಬಫು, ಆ ಬಫನ್ನು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಸಹ ನಾನು ತೋರಿಸ್ತೀನಿ. ಓಕೆನಾ? ವಿಡಿಯೋನ ಮೊದಲು ನೋಡಿ, ನೋಡಿ ಆದಮೇಲೆ ಕಟ್ಟಿಂಗನ್ನು ಮಾಡಿ. ತುಂಬ ಜನ ಡಿಮ್ಯಾಂಡ್ ಇದ್ದಿದ್ದು ಡಿಸೈನ್ಸ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಹಾಗಾಗಿ ಇವತ್ತು ಕಸ್ಟಮರ್ ಬ್ಲೌಸ್ ಕೊಟ್ಟಿದ್ದಾರೆ, ಪ್ಯಾಚ್ ವರ್ಕನ್ನು ಕೇಳಿದ್ದಾರೆ. ನಿಮಗೂ ಸಹ ಕಟ್ಟಿಂಗು ಸ್ಟಿಚಿಂಗನ್ನು ತೋರಿಸ್ತೀನಿ, ಅವ್ರಿಗೂ ಸಹ ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡ್ತೀನಿ. ಓಕೆನಾ? ಮೊದಲು ನೋಡಿ, ಅದಾದಮೇಲೆ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಮತ್ತು ಈ ಕೆಲವೊಬ್ರು ಏನು ಡೌಟ್ಗಳನ್ನು ಕೇಳಿದಿರಲ್ವ, ಆ ಡೌಟ್ಗಳನ್ನು ಇವಾಗ ಕಟ್ಟಿಂಗ್ ಏನು ಮಾಡ್ತೀನಲ್ವ ಆ ಕಟ್ಟಿಂಗಲ್ಲಿ ಹೇಳ್ಕೊತ ಹೋಗ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಯಾರು ಡೌಟ್ ಕೇಳಿದ್ರೆ ಅವರು ಈ ವಿಡಿಯೋನ ನೀಟಾಗಿ ನೋಡಿ. ನೀವು ಎಲ್ಲೆಲ್ಲಿ ಏನೇನು ಡೌಟ್ ಕೇಳಿದ್ರಲ್ವ ಆ ಡೌಟ್ಗಳನ್ನು ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಿದ್ದಾರೆ. ಕಟ್ಟಿಂಗನ್ನು ಹೇಳ್ಕೊಡ್ತೀನಿ, ಅದ್ರ ಜೊತೆಗೆ ನಿಮ್ಮ ಡೌಟ್ಗಳನ್ನು ಸಹ ನಾನು ಕ್ಲಿಯರ್ ಮಾಡ್ತೀನಿ. ಓಕೆನಾ? ಇಂಟ್ರೆಸ್ಟ್ ಆಗಿದ್ದೀರಾ? ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಡಿಸೈನ್ ಬ್ಲೌಸ್ ಸ್ಟಾರ್ಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಆಗಿದ್ದೀರಾ? ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸ್ ಎಲ್ಲ ಕಲ್ತಿದ್ರಲ್ವ, ಅವರೆಲ್ಲ ತುಂಬ ಕಾಯ್ತಾಯಿದ್ರು ಡಿಸೈನ್ಸ್ ಬ್ಲೌಸ್ ಹೇಳ್ಕೊಡಿ ಅಂತ ಹೇಳಿ. ಸೊ ಅವರಿಗಾಗಿ ಇವತ್ತಿಂದ ಡಿಸೈನ್ಸ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ಕೂಡ ಮಧ್ಯದಲ್ಲೂ ಬೇಸಿಕ್ಸ್ ಬರ್ತಾ ಇರುತ್ತೆ. ಬೇಸಿಕ್ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ರು ಅಂದ್ಕೋಬೇಡಿ, ಬೇಸಿಕ್ಕು ಬರ್ತಾ ಇರುತ್ತೆ ಮತ್ತು ಡಿಸೈನು ಬರ್ತಾ ಇರುತ್ತೆ. ಏನು ಸ್ಟಿಚಿಂಗ್ ಕಲ್ತಿರೋರು ಡಿಸೈನ್ ಪ್ರಾಕ್ಟೀಸ್ ಮಾಡಿ, ಬೇಸಿಕ್ ಕಲಿತಾ ಇರೋರು ಬೇಸಿಕ್ಕನ್ನು ಸಹ ಪ್ರಾಕ್ಟೀಸ್ ಮಾಡಿ. ಮತ್ತು ಕೆಲವೊಬ್ಬರು ಕೇಳ್ತಾ ಇದ್ದೀರಾ, ನಿಮ್ಮ ಯೂಟ್ಯೂಬ್ ಚಾನಲ್ ನೀವು ಆರಿ ವರ್ಕ್ ಕ್ಲಾಸು ಕುಚ್ ಕ್ಲಾಸ್ ಎಲ್ಲ ಮಾಡ್ತಿದ್ದೀರಾ, ಅದ್ರದ್ದು ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ನನಗೆ ಟೈಮ್ ಸಾಕಾಗ್ತಾ ಇಲ್ಲ, ನಮ್ಮ ಸ್ಟೂಡೆಂಟ್ಗಳಿಗೆ ಮಾಡ್ತಾಯಿದ್ದೀನಿ, ಬಟ್ ಟೈಮ್ ಸಾಕಾಗ್ತಾ ಇಲ್ಲ. ರೀಸನ್ ಇಷ್ಟೇ, ಕ್ಲಾಸಸ್ ಮೇಂಟೈನ್ ಮಾಡಬೇಕು, ಅದರಲ್ಲೂ ಆರಿ ವರ್ಕು ಕುಚ್ಚು ಟೈಲರಿಂಗ್ ಕ್ಲಾಸ್ ಮಾಡಬೇಕು, ಮತ್ತು ನಮಗೆ ಬಟ್ಟೆಗಳು ಬರ್ತವೆ, ಅದನ್ನು ಸ್ಟಿಚ್ ಮಾಡಬೇಕು. ಅದರಲ್ಲೂ ಹಬ್ಬದ ಸೀಸನ್ನು ಮದುವೆ ಸೀಸನ್ನಲ್ಲಿ ತುಂಬ ಬಟ್ಟೆಗಳಿರ್ತವೆ, ವರ್ಕ್ ಮಾಡಿಸ್ಲಿಕ್ಕೆ ಬಟ್ಟೆಗಳು ಬರುತ್ತೆ, ಕುಚ್ಚಾಕ್ಲಿಕ್ಕೆ ಬಟ್ಟೆಗಳು ಬರುತ್ತೆ. ಅದನ್ನೆಲ್ಲ ಮಾಡಿಸ್ಬೇಕು. ನಾನು ಆದಷ್ಟು ನಾನು ಕಟ್ಟಿಂಗು ಸ್ಟಿಚಿಂಗ್ ನಾನು ಮಾಡ್ತೀನಿ, ಆಗದೇ ಇರೋದು ನಮ್ಮ ಸ್ಟೂಡೆಂಟ್ಗಳು ಮಾಡ್ತಾರೆ. ಸೊ ಎಲ್ಲದರಿಂದ ಬ್ಯುಸಿ ಇರೋದ್ರಿಂದ ಎಲ್ಲ ವೀಡಿಯೋಸನ್ನು ಹಾಕೋಕ್ಕಾಗ್ತಾಯಿಲ್ಲ ನನಗೆ. ಇನ್ನು ಮುಂದೆ ಸ್ವಲ್ಪ ಫ್ರೀ ಆದಾಗ ಆರಿ ವರ್ಕ್ದು ಸಹ ವೀಡಿಯೋಸು, ಅಂದರೆ ಆರಿ ವರ್ಕನ್ನು ಬೇಸಿಕ್ಕಿಂದ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಅದನ್ನು ಸಹ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ದಾರೆ, ನಾವು ಟೈಲರಿಂಗ್ ಕಲ್ತಿದ್ದೀವಿ, ಆರಿ ವರ್ಕ್ ಕಲಿಬೇಕು, ಈಗ ಆಫ್ಲೈನ್ ಕ್ಲಾಸ್ ಬರೋದಕ್ಕೆ ನಮಗೆ ಆಗ್ತಾಯಿಲ್ಲ, ನಿಮ್ಮ ಕ್ಲಾಸಿಗೂ ಮತ್ತು ನಾವಿರೋ ಪ್ಲೇಸಿಗೂ ದೂರ ಇದೆ, ಅದಕ್ಕೋಸ್ಕರ ಯೂಟ್ಯೂಬಲ್ಲೇ ಹಾಕಿ ಅಂತ ಕೇಳ್ತಾಯಿದ್ರು. ಆರಿ ವರ್ಕ್ದು ಸಹ ನೆಕ್ಸ್ಟು ಇನ್ನೊಂದು ಸ್ವಲ್ಪ ವೀಡಿಯೋಸ್ ಆಗಲಿ, ಇದು ಟೈಲರಿಂಗ್ದು ಸ್ವಲ್ಪ ವೀಡಿಯೋಸು ಹಾಕೋಣ, ಡಿಸೈನ್ಸ್ ಬ್ಲೌಸ್ ಎಲ್ಲ ಆದಮೇಲೆ ಆರಿ ವರ್ಕ್ದು ಸಹ ವೀಡಿಯೋಸನ್ನು ಸ್ಟಾರ್ಟ್ ಮಾಡ್ತೀನಿ. ಎಲ್ಲದನ್ನು ಮೇಂಟೈನ್ ಮಾಡೋಕ್ಕಾಗದೇ ಇರೋದ್ರಿಂದ ಎಲ್ಲ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡೋದಕ್ಕಿಂತ ಯಾವುದಾದ್ರೂ ಒಂದನ್ನು, ಅಂದರೆ ಟೈಲರಿಂಗ್ ಒಂದನ್ನು ನೀಟಾಗಿ ಹಾಕೋಣ ಅಂತ ಹೇಳಿ ಅದಕ್ಕೋಸ್ಕರ ಆರಿ ವರ್ಕನ್ನು ಸ್ಟಾರ್ಟ್ ಮಾಡಿಲ್ಲ. ಇನ್ನು ಮುಂದೆ ಫ್ರೀ ಟೈಮ್ ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಬೇಸಿಕ್ಕಿಂದ, ಯಾಕೆಂದರೆ ನಿಮ್ಗೆ ಹೇಳ್ಕೊಟ್ರೆ ನಾನು ಇವಾಗ ಬೇಸಿಕ್ಕಿಂದನೇ ಹೇಳ್ಕೊಡ್ಬೇಕು ಆರಿ ವರ್ಕು. ಫ್ರೀ ಟೈಮನ್ನು ಮಾಡಿಕೊಂಡು ಆರಿ ವರ್ಕನ್ನು ಸಹ ಹೇಳ್ಕೊಡ್ತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಡಿಸೈನ್ಸ್ ಬ್ಲೌಸಿಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಅಲ್ಲ, ಡಿಸೈನ್ಸ್ ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ನನಗೆ ಕಸ್ಟಮರ್ ಯಾವ ಡಿಸೈನ್ ಕೇಳಿದ್ದಾರೆ ಅಂತ ಹೇಳಿ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಕಟ್ಟಿಂಗನ್ನು ಅಷ್ಟೇ ತೋರಿಸ್ತೀನಿ, ಸ್ಟಿಚಿಂಗನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಓಕೆನಾ? ರೆಡಿನಾ? ಡಿಸೈನ್ಸ್ ಬ್ಲೌಸುಗಳಿಗೆ ವೆಯ್ಟ್ ಮಾಡ್ತಿದ್ದಾರೆ ತುಂಬ ಜನ. ಓಕೆನಾ? ರೆಡಿ ಇದ್ದೀರಲ್ವಾ? ಓಕೆ, ಬನ್ನಿ ಫಸ್ಟ್ ಕಟ್ಟಿಂಗನ್ನು ನೋಡ್ಕೊಳ್ಳಿ, ಯಾವ ಥರ ಡಿಸೈನು ಅಂತ ನಾನು ಕಟ್ಟಿಂಗ್ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಇದರಲ್ಲಿ ನಾನು ನಿಮಗೆ ಪೇಪರ್ ಕಟ್ಟಿಂಗನ್ನು ಏನು ಹೇಳ್ಕೊಡ್ತಾ ಇಲ್ಲ. ಕಸ್ಟಮರ್ದು ಬ್ಲೌಸು ಮತ್ತು ಲೈನಿಂಗ್ ತೊಗೊಂಡಿದ್ದೀನಿ, ಬ್ಲೌಸ್ ಪೀಸು ಮತ್ತು ಲೈನಿಂಗನ್ನು ತೊಗೊಂಡಿದ್ದೀನಿ. ಡೈರೆಕ್ಟಾಗಿ ಲೈನಿಂಗಿಗೆ ನಾನು ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆನಾ? ನೀವೇನಾದ್ರು ಹೊಸ್ದಾಗಿ ನೋಡ್ತಾಯಿದ್ರೆ ಬೇಕಾದ್ರೆ ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ಳಿ, ಡಿಸೈನ್ದು ಪ್ರಾಕ್ಟೀಸ್ ಇತ್ತು ಅಂದರೆ ಡೈರೆಕ್ಟಾಗಿ ಲೈನಿಂಗಿಗೆ ಮಾರ್ಕ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡಿ. ಓಕೆನಾ? ಮತ್ತು ಕಟ್ಟಿಂಗನ್ನು ಮಾಡಿ ಆದಮೇಲೆ ಚೆನ್ನಾಗಿ ಬಂತ ಚೆನ್ನಾಗಿಲ್ಲ ಆ್ಯಸ್ it is ನಿಮಗೆ ಗೊತ್ತಲ್ವ, ಕಮೆಂಟ್ ಮಾಡಿ. ಕಮೆಂಟ್ ಯಾಕೆ ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳಿದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇದನ್ನು ಚೆಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿರೋರು ಕಡಿಮೆ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗದೇ ಇರೋರು ತುಂಬ ಜನ ನೋಡ್ತಾ ಇದ್ದಾರೆ. ಏನಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಕಡೆಯಿಂದ ನಮಗೂ ಒಂದು ಸಪೋರ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಸ್ನ ನೋಡಿ ಕಲ್ತ್ಕೊಳ್ಳಿ. ಓಕೆನಾ? ಬನ್ನಿ, ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಹೇಳಿ ಮತ್ತು ಕಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಕಸ್ಟಮರು ಈ ರೀತಿ ಬ್ಲೌಸ್ ಕೊಟ್ಟಿದ್ದಾರೆ. ಸ್ಯಾರಿ ಗ್ರೀನ್ ಕಲರ್ ಇದೆ. ಇದು ನಾನು ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳ್ಳುವಾಗಲೇ ಪ್ಯಾಚಿಗೆ ಏನು ಬೇಕಲ್ವ, ಸೊ ಡಿಸೈನ್ಸ್ ಬ್ಲೌಸಿಗೆ ಬ್ಯಾಕಲ್ಲಿ ಪ್ಯಾಚ್ ವರ್ಕ್ ಬಂದಿದೆ. ಪ್ಯಾಚ್ ವರ್ಕಿಗೆ ಏನು ಬೇಕಲ್ವ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಧ್ಯದಲ್ಲಿ ಬಂದಿತ್ತು, ಅಂದರೆ ಬ್ಲೌಸ್ ಪೀಸು ಮತ್ತು ಈ ಪೀಸ್ ಏನಿರ್ತಲ್ಲ ಆ ಮಧ್ಯದಲ್ಲಿ ಈ ಪೀಸ್ ಇತ್ತು. ಇದನ್ನು ನಾನು ಡೋರಿ ಮಾಡಬೇಕಲ್ವ, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲೇ ನೋಡಿ ಬ್ಯಾಕ್ ಡಿಸೈನು, ಸ್ಲೀವ್ಸ್ ಡಿಸೈನು ಮತ್ತು ಡೋರಿಯನ್ನು ಸಹ ಬಟ್ಟೆನಲ್ಲಿ ಡೋರಿ ಮಾಡಬೇಕಲ್ಲ, ಆ ಡೋರಿ ಮತ್ತು ಅದಕ್ಕೆ ಹಾಕೋದು ಲಟ್ಕನ್ನು ಯಾವ ರೀತಿ ಮಾಡಬೇಕು ಅಂತ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಧಾನವಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಓಕೆನಾ? ಬನ್ನಿ, ಈ ಬಟ್ಟೆಯೆಲ್ಲ ಸೈಡಿಗೆ ಇಟ್ಕೊತೀನಿ, ಇದನ್ನು ಆಮೇಲೆ ತೊಗೊಳ್ಳೋಣ. ಇವಾಗ ಫಸ್ಟು ನಾವು ಬ್ಲೌಸ್ ಪೀಸನ್ನು ಬೇಡ, ಲೈನಿಂಗಿಗೆ ಮೊದಲು ಮಾರ್ಕ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಲೈನಿಂಗನ್ನು 1.10, 1 ಮೀಟ್ರು 10 ತೊಗೊಂಡಿದ್ದೀನಿ, 1.10 ತೊಗೊಂಡಿದ್ದೀನಿ. ಯಾಕೆಂದರೆ ಇದು ಹೈ ಬಫ್ ಬರುತ್ತೆ, ಅದಕ್ಕೋಸ್ಕರ 1.10 ಲೈನಿಂಗನ್ನು ತೊಗೊಂಡಿದ್ದೀನಿ. ಹೈ ಬಫಿಗೆ ಸ್ವಲ್ಪ ಲೈನಿಂಗ್ ಜಾಸ್ತಿ ಬೇಕು, ಅದಕ್ಕೋಸ್ಕರ 1.10 ತೊಗೊಂಡು ಕಟ್ಟಿಂಗನ್ನು ಮಾಡ್ತೀನಿ. ಅಳತೆ ಬ್ಲೌಸ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಎಷ್ಟಿದೆ ಅಳತೆ? ಎಲ್ಲರೂ ಟೈಮನ್ನು ವೇಸ್ಟ್ ಮಾಡದೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಅಳತೆ ಎಷ್ಟಿದೆ ಮತ್ತು ಅಳತೆ ಹೆಂಗೆ ತೊಗೋಬೇಕು ಎಲ್ಲ ಇವಾಗಲೇ ತುಂಬ ಜನಕ್ಕೆ ಐಡಿಯಾ ಬಂದಿದೆ. ಅಳತೆ ಎಷ್ಟಿದೆ, ಅಳತೆ ಹೆಂಗೆ ನೋಡ್ಕೋಬೇಕು ಅಂತಲೂ ಗೊತ್ತಲ್ವ? ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ನೋಡ್ಕೊಳ್ಳಿ. ಮೊದಲನೇ ಉಕ್ಸಿಂದ ಮೊದಲನೇ ಹೊಲಿಗೆಯವರೆಗೆ ಎಷ್ಟಿದೆ ರೆಡಿ? 9 ಇಂಚಿದೆ. 9 ಇಂಚಿಗೆ ನಾವು 2 ಇಂಚನ್ನು ಸೇರಿಸಿ 11 ಇಂಚಿಗೆ ಮಾರ್ಕನ್ನು ಹಾಕ್ಕೋಬೇಕು. 11 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಳ್ಳಿ, ಓಕೆನಾ? ಬಟ್ಟೆ ಫೋಲ್ಡ್ ಮಾಡಿ ನಾವು ರೆಗ್ಯುಲರಾಗಿ ಏನು ಮಾಡ್ತೀವಿ, ಲೈನಿಂಗ್ ಎಕ್ಸ್ಟ್ರಾ ಏನಿರುತ್ತಲ್ಲ ಆ ಎಕ್ಸ್ಟ್ರಾ ಇರೋ ಲೈನಿಂಗನ್ನು ಕಟ್ ಮಾಡಿಬಿಟ್ಟು ತೆಗೆದುಬಿಡೋಣ. ನನ್ನ ಅಳತೆಯಲ್ಲಿ 11 ಇಂಚು, 9 ಇಂಚಿದೆ, ಪ್ಲಸ್ 2 ಇಂಚ್ 11 ಇಂಚಿದೆ. ನಿಮ್ಮ ಬ್ಲೌಸಲ್ಲಿ ಅಥವಾ ನೀವು ಹೊಲಿತಾ ಇರೋ ಅಳತೆಯಲ್ಲಿ ಏನು ಅಳತೆ ಇದೆ ಅದ್ರ ಪ್ರಕಾರ ಬಟ್ಟೆಯನ್ನು ತಕ್ಕೊಳ್ಳಿ. ಮೇಯ್ನ್ ನೀವು ಈ ಬ್ಲೌಸಲ್ಲಿ ಅಳತೆ ಗೊತ್ತಿದ್ದು ಲೈನಿಂಗ್ ಬ್ಲೌಸೆಲ್ಲ ಹೊಲಿಯೋಕ್ಕೆ ಬರೋರು ನಿಮ್ಮ ಬ್ಲೌಸ್ ಪ್ರಕಾರ ಅಳತೆಯನ್ನು ಕಟ್ ಮಾಡ್ಕೊಳ್ಳಿ. ಬಟ್ ನೀವಿಲ್ಲಿ ಏನು ನೋಡ್ಕೋಬೇಕು ಅಂದರೆ ಮಾರ್ಕಿಂಗ್ ಯಾವ ರೀತಿ ಮಾಡಬೇಕು ಮತ್ತು ಡಿಸೈನ್ಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲ ಹೊಸ್ದಾಗಿ ಈ ವಿಡಿಯೋ ನೋಡ್ತಿರೋರು ಸಹ ಮಾರ್ಕಿಂಗನ್ನು ಸಹ ಮಾಡೋದನ್ನು ಸಹ ನಿಧಾನವಾಗಿಯೇ ಹೇಳ್ಕೊಡ್ತೀನಿ, ಅದನ್ನು ಸಹ ನೋಡ್ಕೊಳ್ಳಿ. ಮೊದಲು ನಾವು ಸುತ್ತಳತೆ ತೊಗೊಂಡು ಎದೆಯ ಸುತ್ತಳತೆ ತೊಗೊಂಡ ತಕ್ಷಣ, ಮತ್ತು ನಾನು ಇಂಗ್ಲೀಷು ಕನ್ನಡದಲ್ಲಿ ಎರಡರಲ್ಲೂ ಹೇಳ್ತಿರ್ತೀನಿ ಸುತ್ತಳತೆ ಮತ್ತು ಚೆಸ್ಟ್ ಮೆಷರ್ಮೆಂಟ್ ಅಂತ. ಎರಡರಲ್ಲೂ ಹೇಳಿದ್ರೆ ಕೆಲವೊಬ್ಬರು ಚೆಸ್ಟ್ ಮೆಷರ್ಮೆಂಟ್ ಅಂತಲೇ ಪ್ರಾಕ್ಟೀಸ್ ಮಾಡಿರ್ತಾರೆ, ಕೆಲವೊಬ್ಬರು ಸುತ್ತಳತೆ ಅಂತಲೇ ಪ್ರಾಕ್ಟೀಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಆ ರೀತಿ ಹೇಳ್ತಾ ಇರ್ತೀನಿ. ನಿಮ್ಗೆ ಯಾವುದು ಈಸಿಯಾಗಿ ಅರ್ಥ ಆಗುತ್ತೋ ಆ ಥರನೇ ಅರ್ಥ ಮಾಡ್ಕೊಳ್ಳಿ ನೀವು, ಓಕೆನಾ? ಇವಾಗ ಬ್ಲೌಸ್ನ ಉದ್ದ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಬ್ಲೌಸ್ನ ಉದ್ದ 13.5 ಇಂಚಿದೆ. 13.5 ಇಂಚಿಗೆ 1 ಇಂಚನ್ನು ಸೇರಿಸಿ ನಾನು 14.5 ಇಂಚಿಗೆ ಮಾರ್ಕನ್ನು ಹಾಕ್ತೀನಿ. 14.5 ಇಂಚಿಗೆ ಮಾರ್ಕ್ ಹಾಕಿ ಲೈನಿಂಗನ್ನು ಮಧ್ಯೆ ಒಂದು ಲೈನನ್ನು ಎಳೆಯೋಣ. ಇದು 36 ಇಂಚಿನ ಅಳತೆ ಬ್ಲೌಸು. ಆದರೆ 36 ಇಂಚವ್ರಿಗೆ ನಾವು ಎರಡು ಕಾಲನ್ನೇ ಇಟ್ಕೊಳ್ಳೋದು ನೆಕ್ ಓಪನು. ಇವರಿಗೆ ಸ್ವಲ್ಪ ಇಲ್ಲಿ ಅದು ಅವ್ರ ಕಾಮನ್ನಾಗಿ ಹೇಗಿರುತ್ತೆ, ಕೆಲವೊಬ್ರದ್ದು ಜಾರ್ ಭುಜ ಅನ್ನೋ ಥರ ಇರುತ್ತೆ. ಎರಡು ಕಾಲನ್ನು ಇಟ್ಟರೆ ಇವರಿಗೆ ಶೋಲ್ಡರು ಜಾರ್ತಾ ಇರುತ್ತೆ. ಭುಜ ಏನಿದೆ ಅಲ್ಲ, ಇಲ್ಲಿ ಭುಜ ಏನು ಬರುತ್ತಲ್ಲ ಬ್ಲೌಸಲ್ಲಿ, ಇವರಿಗೆ 36 ಇಂಚವ್ರಿಗೆ ನಾನು ಕಾಮನ್ನಾಗಿ ಎರಡು ಕಾಲು ಇಂಚನ್ನು ಇಡೋದು. ಆದರೆ ಇವ್ರಿಗೆ ಏನಾಗುತ್ತೆ ಗೊತ್ತಾ, ನಾನು ಎರಡು ಕಾಲು ಇಂಚು ಬ್ಲೌಸನ್ನು ಹೊಲ್ಕೊಟ್ರೆ ಇಲ್ಲಿ ಈ ಥರ ಜಾರ್ತಾ ಇರುತ್ತೆ. ಅದಕ್ಕೋಸ್ಕರ ಇವ್ರು ನಂಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಇವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಲ್ವ, ಅದಕ್ಕೋಸ್ಕರ ಇವರಿಗೆ ಇವಾಗ ನೆಕ್ ಓಪನನ್ನು 2 ಇಂಚಷ್ಟೇ ಇಟ್ಕೊತೀನಿ. ನೀವು ಕೆಲವೊಂದು ಚೇಂಜಸನ್ನು ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇವಾಗ ನೆಕ್ ಓಪನ್ನು 2 ಇಂಚ್ ಇಟ್ಕೊಂಡಿದ್ದೀನಿ. ಶೋಲ್ಡರು 3.25 ಇಂಚು. ಇದನ್ನು ಯಾವ ರೀತಿ ಮಾರ್ಕ್ ತೊಗೋಬೇಕು ಅನ್ನೋದನ್ನು ನಾನು ನಿಮಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಆರ್ಮೋಲ್ ಡೀಪು 5.5 ಇಂಚು. ಈಗ ನಾವು ಕೆಲವೊಂದನ್ನು ಚೇಂಜಸ್ ಮಾಡ್ತಾ ಇರ್ತೀವಿ, ನೆಕ್ ಓಪನ್ನು ಮತ್ತು ಆರ್ಮೋಲ್ ಡೀಪು. ಈ ಕಸ್ಟಮರನ್ನು ನೋಡಿದರೆ ಕೆಲವೊಂದು ಸಲ ಅವರು ಕೆಲವೊಂದು ಕರೆಕ್ಷನ್ಸ್ ಹೇಳಿರ್ತಾರೆ ನಮಗೆ. ಈಗ ಒಂದು ಟ್ರಯಲ್ಗೆ ಅಂತ ಒಂದು ಬ್ಲೌಸ್ ಹೊಲ್ಸ್ಕೊಂಡಿರ್ತಾರಲ್ವ, ಕರೆಕ್ಷನ್ ಅಂತ ಹೇಳಿರ್ತಾರೆ. ಅಂಥ ಟೈಮಲ್ಲಿ ಈಗ ನಾನು ನಾರ್ಮಲಾಗಿ ಏನಿರ್ತೀವಲ್ವ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವಿ. ಯಾಕೆಂದರೆ ಎಲ್ಲರದು ಬಾಡಿ ಶೇಪು ಒಂದೇ ರೀತಿ ಇರಲ್ಲ. ಸೊ ಅವ್ರ ಬಾಡಿ ಶೇಪಿಗೆ ತಕ್ಕನಾಗೆ ಕೆಲವೊಂದನ್ನು ನಾವು ಚೇಂಜಸ್ ಮಾಡಬೇಕಾಗುತ್ತೆ. ಹಂಗೆ ಮಾಡಿದಾಗಲೇ ಎಲ್ಲ ಕಸ್ಟಮರ್ಗೂ ಫಿಟ್ಟಿಂಗ್ ಅನ್ನೋದು ಕೂರೋದು. ಈಗ 36 ಇಂಚಿನ ಸೈಜ್ ಅವ್ರಿಗೆ ಎಲ್ಲರಿಗೂ ಒಂದೇ ಥರ ಬ್ಲೌಸ್ ಹೊಲಿದ್ರೆ ಫಿಟ್ಟಿಂಗ್ ಆಗುತ್ತಾ? ಖಂಡಿತ ಫಿಟ್ಟಿಂಗ್ ಆಗಲ್ಲ. ಅದರಲ್ಲಿ ಸ್ವಲ್ಪ ನಿಮ್ಮ ಕಸ್ಟಮರು ಅಥವಾ ನಿಮ್ಮ ಬಾಡಿ ಏನಿರುತ್ತಲ್ವ ಆವಾಗ ಆ ರೀತಿ ಚೇಂಜಸ್ ಮಾಡ್ಕೊಳ್ಳಿ. ಈಗ ನಮಗೂ ನಾರ್ಮಲಾಗಿ ಹೊಲ್ಕೊಟ್ಟಿರ್ತೀವಿ, ಕಸ್ಟಮರ್ ಏನು ಕರೆಕ್ಷನ್ ಹೇಳಿರ್ತಾರಲ್ವ ಮೆಷರ್ಮೆಂಟ್, ಒಂದು ಟ್ರಯಲ್, ಈಗ ಹೊಸ್ದಾಗಿ ಕಸ್ಟಮರ್ ಯಾರೇ ಬಂದರೂ ಒಂದು ಟ್ರಯಲ್ ಬ್ಲೌಸ್ ಅಂತ ಹೊಲ್ಕೊಟ್ಟಿರ್ತೀವಿ, ಆವಾಗ ಏನು ಕರೆಕ್ಷನ್ ಹೇಳಿರ್ತಾರಲ್ವ ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸಲ್ಲಿ ನಾನು ಏನು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಅವ್ರಿಗೆ ಎರಡು ಕಾಲಿಟ್ಟರೆ ಭುಜ ಜಾರುತ್ತೆ, 2 ಇಂಚಿಟ್ಟರೆ ಕರೆಕ್ಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು 36 ಇಂಚು ಅವ್ರಿಗೆ ಇಲ್ಲಿ ಇವರಿಗೆ 2 ಇಂಚನ್ನು ಇಡ್ತೀನಿ. ಬೇರೆ ಕಸ್ಟಮರ್ 36 ಇಂಚವ್ರಿಗೆ ಕೊಟ್ಟರೆ ಅವ್ರಿಗೆ 2.5 ಇಂಚನ್ನೇ ನಾನು ಇಡೋದು, ಓಕೆನಾ? ನೀವು ಈ ರೀತಿ ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳನ್ನು ಮಾಡ್ಕೊತಾ ಇರಿ.
ಇಲ್ಲಿ ಬ್ಯಾಕಲ್ಲಿ ಗೊತ್ತಲ್ವ, 1.25 ಇಂಚಿಗೆ ಮಾರ್ಕ್ ಹಾಕಿ ಶೇಪನ್ನು ತಗೊಳ್ಳಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, 9 ಇಂಚಿದೆ. ಇಲ್ಲಿ 1.25 ಇಂಚಿಗೆ ರೌಂಡ್ ಶೇಪನ್ನು ಕೊಡಿ. ರೌಂಡ್ ಶೇಪೆಲ್ಲ ಕೊಡೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಹೊಸ್ದಾಗಿ ಕಲಿತಾ ಇರೋರಿಗೆ ಹೇಳ್ತಾ ಇರೋದು. ಫ್ರಂಟಲ್ಲಿ 1 ಇಂಚು. ನೀವು ಅಲ್ಲೇ ಕಲ್ತಿದ್ದೀರಾ ಅಂದರೆ ತೊಂದರೆ ಇಲ್ಲ. ಇಲ್ಲಿ ಸಾರಿ, ಇಲ್ಲೊಂಚೂರು ಮೇಲ್ ಬಂತು. ಇಲ್ಲಿ ನಾವೇನು ಒಳಗಡೆ ಶೇಪ್ ತಕ್ಕೊತೀವಲ್ವ ಅದನ್ನು ಮರಿಬಾರ್ದು. ಇಲ್ಲೂ ಅಷ್ಟೇ 9 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಇವಾಗ ನನಗಿಲ್ಲಿ ಇದೆಲ್ಲ ನೆನಪಿರುತ್ತೆ, ಕಸ್ಟಮರ್ದು ರೆಗ್ಯುಲರಾಗಿ ಹೊಲಿತಾ ಇರ್ತೀವಲ್ವ, ಮತ್ತು 2-3 ಬ್ಲೌಸ್ ಕೊಟ್ಟಾಗ ಹೊಲ್ದಿರ್ತೀವಿ, ನೆನಪಿರುತ್ತೆ. ಆದರೆ ನಿಮಗೆ ತೋರಿಸ್ಬೇಕಲ್ಲ ಅಂತೇಳಿ ಇನ್ನೊಂದು ಸಲ ನೋಡ್ಕೊತೀನಿ. Front open, sorry front deep ಎಷ್ಟಿದೆ, ಇಲ್ಲಿ 6.5 ಇಂಚಿದೆ. ಫ್ರಂಟ್ ಡೀಪು ಕಾಣಿಸ್ತಾ ಇದೆ ಅಂದ್ಕೊತೀನಿ. ಫ್ರಂಟ್ ಡೀಪ್ ಇಲ್ಲಿ 6.5 ಇಂಚಿದೆ. ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 7 ಇಂಚಿಗೆ ಮಾರ್ಕನ್ನು ಹಾಕ್ತೀನಿ. ಇಲ್ಲಿ 2 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಫ್ರಂಟಿಗೆ ರೌಂಡ್ ಶೇಪನ್ನು ಕೊಡಲ್ಲ, ಸ್ವಲ್ಪ ಸ್ವೀಟ್ ಆ ಶೇಪ್ ಅಂತ ಕರಿತೀವಿ ನಾವು, ಆ ರೀತಿ ಶೇಪನ್ನು ಕೊಡ್ತೀನಿ. ಇಲ್ಲಿ ಈ ರೀತಿ ಬರುತ್ತೆ. ಅದಾದಮೇಲೆ ಇಲ್ಲಿ ಈ ಥರ ಬರುತ್ತೆ. ಸಾರಿ, ಅದು ಬ್ಲೂ ಕಲರ್ ಆಗಿರೋದ್ರಿಂದ ನಾನು ನಿಮಗೆ ಬೇರೆ ಕಲರಲ್ಲಿ ಒಂದು ಸಲ ಶೇಪ್ ತೋರಿಸ್ತೀನಿ, ನೋಡ್ಕೊಳ್ಳಿ. ನಿಮಗೆ ರೌಂಡ್ ಶೇಪ್ ಇದ್ದರೆ ರೌಂಡ್ ಶೇಪ್ ಕೊಟ್ಕೋಬೋದು, ಆದರೆ ನಾನು ಈ ಬ್ಲೌಸಿಗೆ ಈ ರೀತಿ ಶೇಪನ್ನು ಕೊಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಆಚೆ ಬರುತ್ತೆ. ಅದಾದಮೇಲೆ ಇದರಲ್ಲಿ ಎರಡು ಥರ ಕೊಡ್ಬೋದು, ಈ ರೀತಿ ಒಳಗಡೆ ಬೇಕಾದರೂ ಕೊಡ್ಬೋದು ಅಥವಾ ಈ ರೀತಿ ಆಚೆ ಬೇಕಾದರೂ ಕೊಡ್ಬೋದು. ಎರಡರಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕೊಟ್ಕೋಬೋದು. ಈ ರೀತಿ ಫ್ರಂಟಿಗೆ ಶೇಪನ್ನು ಕೊಡ್ತಾಯಿದ್ದೀನಿ. ಎಲ್ಲ ಕಸ್ಟಮರು ಅಥವಾ ಎಲ್ಲ ಬ್ಲೌಸಿಗೂ ನಾವು ಬರೀ ರೌಂಡ್ ಶೇಪನ್ನೇ ಕೊಟ್ಕೊಳ್ಳೋಕ್ಕಾಗಲ್ವಲ್ಲ, ಈ ರೀತಿ ಚೇಂಜಸನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಈ ಅಳತೆ ಬ್ಲೌಸಲ್ಲಿ 9.5 ಇಂಚಿದೆ. ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ ನೋಡೋಣ ಎಷ್ಟಿದೆ. 9.5 ಇಂಚಿದೆ, ಕಾಣಿಸ್ತಾ ಇದೆಯಲ್ಲ, 9.5 ಇಂಚಿದೆ. ಇದಕ್ಕೆ 1 ಇಂಚನ್ನು ಸೇರಿಸಿ 10 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಮಾರ್ಕನ್ನು ಹಾಕ್ಕೊಂಡು, ಆದರೆ ನಾನಿವಾಗ ಇದಕ್ಕೇನು ಶೇಪನ್ನು ಕೊಟ್ಕೊಳ್ಳಲ್ಲ, ಜಸ್ಟ್ ಈ ರೀತಿ ಬಾಕ್ಸು ಶೇಪ್ ಏನಿದೆಯಲ್ಲ ಈ ರೀತಿ ಹಾಕಿ ಬಿಡ್ತೀನಿ. ನಾನು ಈ ಶೇಪನ್ನು ನಿಮಗೆ ಆಮೇಲೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮತ್ತು ಹೇಳ್ಕೊಡ್ತೀನಿ. ಶೇಪ್ ಕಟ್ ಮಾಡೋದು ಮತ್ತು ಬ್ಯಾಕ್ ಟಕ್ಸನ್ನು ಕೊಡೋದು ಆಮೇಲೆ ಹೇಳ್ಕೊಡ್ತೀನಿ. ಇವಾಗ ಫ್ರಂಟ್ ಏನಿರುತ್ತಲ್ಲ ಇದನ್ನು ಕಂಪ್ಲೀಟ್ ಮಾಡ್ಕೊಂಬಿಡೋಣ, ನೋಡ್ಕೊಳ್ಳಿ.
ಇವಾಗ ಫ್ರಂಟ್ ಟಕ್ಸನ್ನು ಕೊಟ್ಕೊಳ್ಳೋಣ. ಫ್ರಂಟ್ ಟಕ್ಸು ಬ್ಲೌಸ್ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ 12.5 ಇಂಚಿದೆ. ಎಷ್ಟಿದೆ ನಿಮಗೆ ಒಂದು ಸಲ ತೋರಿಸ್ತೀನಿ ನೋಡಿ. 12.5 ಇಂಚಿದೆ. ಇದಕ್ಕೆ ಅರ್ಧ ಇಂಚನ್ನು ಸೇರಿಸಿ ನಾನು 13 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಆಯಿತಾ? ಅದಾದಮೇಲೆ ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ಮಾರ್ಕು ನೋಡ್ಕೊಳ್ಳೋಣ. ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ? 4 ಇಂಚಿದೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇಲ್ಲಿ ನಾವೇನೇ ಮೆಜರ್ಮೆಂಟ್ ತೊಗೊಂಡ್ರು ಬೆಲ್ಟ್ ಪಟ್ಟಿಯಿಂದ ಮೇಲ್ಗಡೆ ತೊಗೋಬೇಕು. ಉಕ್ಸ್ ಪಟ್ಟಿ ಕಡೆ 4 ಇಂಚಿದೆ, ಕಾಣಿಸ್ತಾ ಇದೆ ಅಲ್ಲ? ಅದಕ್ಕೆ 1 ಇಂಚನ್ನು ಸೇರಿಸಿ 5 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಕೊನೆ ಭಾಗದಲ್ಲಿ ಎಂಡಿಂಗಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಎಷ್ಟಿದೆ ಎಂಡಿಂಗಲ್ಲಿ? 6.5 ಇಂಚಿದೆ. ಅದಕ್ಕೆ 1 ಇಂಚನ್ನು ಸೇರಿಸಿ 7.5 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ಲ? ಗೊತ್ತಲ್ಲ ನಿಮಗೆ ಇಲ್ಲಿ ನಾವು ಡಾಟ್ ಯಾವ ರೀತಿ ಕೊಡ್ತೀವಿ ಅಂತ ಹೇಳಿ, ಸಾರಿ ಶೇಪ್ ಯಾವ ರೀತಿ ಕೊಡ್ತೀವಿ ಅಂತ ಹೇಳಿ ನಿಮಗೆ ಗೊತ್ತಲ್ವ? ಇಲ್ಲಿ ಈ 3 ಡಾಟ್ಗಳು ಏನಿರ್ತಾವಲ್ಲ, ಈ 3 ಡಾಟ್ಗಳನ್ನು ಸೇರಿಸಿದ್ರೆ ನಮಗೆ ಈ ಶೇಪು ಬಂದೋಯಿತು. ಇದಾದಮೇಲೆ ಟಕ್ಸನ್ನು ಯಾವ ರೀತಿ ಕೊಡೋದು ನೆನಪಿದೆ ಅಲ್ವಾ ನಿಮಗೆ? ರೆಗ್ಯುಲರಾಗಿ ವೀಡಿಯೋ ನೋಡ್ತಾ ಇರೋರಿಗೆ ನೆನಪಿರುತ್ತೆ. ಮುಂಭಾಗದಲ್ಲಿ ಟಕ್ಸ್ ಕೊಡೋದಕ್ಕೆ ಏನು ಮಾಡ್ತೀವಿ ನಾವು, ಏನಿರುತ್ತಲ್ಲ ಮುಂಭಾಗ ಅದರಲ್ಲಿ ಅರ್ಧ ಮಾಡಿ ಮಾರ್ಕ್ ಹಾಕ್ಕೊತೀವಿ. ಅದಾದಮೇಲೆ 2 ಇಂಚು ಲೆಂತ್ ಕೊಡ್ತೀವಿ. ಮಧ್ಯದ ಟಕ್ಸನ್ನು ಕೊಡೋದಕ್ಕೆ ಏನು ಮಾಡ್ತೀವಿ, ನೀವು ಸಹ ಹೇಳ್ಕೊಳ್ತಾ ಕಟ್ಟಿಂಗ್ ಮಾಡಿ, ಆಯಿತಾ? ಹೇಳ್ಕೊತ ಕಟ್ಟಿಂಗ್ ಮಾಡಿದ್ರೆ ನಿಮಗೆ ನೆನಪಲ್ಲಿ ಉಳಿಯುತ್ತೆ. ನಾವು ಸುಮ್ಮನೆ ಏನೋ ಸುಮ್ಮನೆ ಯಾವುದೋ ನೆನಪಲ್ಲಿ ಬೇರೆ ಏನೋ ಯೋಚನೆ ಮಾಡ್ಕೊತ ಕಟ್ಟಿಂಗ್ ಮಾಡ್ತಾ ಅಥವಾ ವೀಡಿಯೋ ನೋಡಿದ್ರೆ ಏನೂ ನೆನಪಲ್ಲಿರಲ್ಲ. ಮಾತಾಡ್ತಾ ಹೇಳ್ಕೊತ ಕಟ್ಟಿಂಗ್ ಮಾಡಿ, ಆವಾಗ ನಿಮಗೆ ನೆನಪಲ್ಲಿ ಇರುತ್ತೆ. ಇಲ್ಲಿ 3 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಗೊತ್ತಲ್ಲ, 1 ಇಂಚು ಪ್ಲಸ್ 1 ಇಂಚು, ಇಲ್ಲಿ 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲೂ ಅಷ್ಟೇ 2.5 ಇಂಚಿಗೆ ವಿ ಶೇಪಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮೂರನೇ ಟಕ್ಸನ್ನು ಕೊಡೋದಕ್ಕೆ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕ್ರಾಸಾಗಿ ನೋಡಿ, ಕ್ರಾಸ್ ಎಲ್ಲಿಗೆ ಬರಬೇಕು ಅಂದರೆ ಈ ಲೈನ್ ಏನಿರುತ್ತಲ್ಲ ವಿ ಶೇಪ್ ಕೊಟ್ಕೊಂಡಿರೋದು ಆ ಲೈನ್ ಮೇಲೆ ಕೂರಬೇಕು. ಇಲ್ಲಿ 3.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನಾಲ್ಕನೇ ಟಕ್ಸ್ ಕೊಡೋದಕ್ಕೆ ಗೊತ್ತಲ್ಲ, 2 ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಈ ಥರ ಟೇಪ್ ಇಟ್ಕೊಂಡು 4.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳೋದು, ಇಲ್ಲಿ ಹಾಕ್ಕೊಳ್ಳೋದ, ಇಲ್ಲಿ ಮಾರ್ಕ್ ಹಾಕ್ಕೊಳ್ಳೋದ, ಟೇಪಿಂದ ಈ ಕಡೆ ಮಾರ್ಕ್ ಹಾಕ್ಕೊಂಡು ನೋಡಿ, ಹಿಂಗೆ ಹಾಕ್ಕೊಂಡ್ರೆ ಸ್ಟ್ರೈಟ್ ಬರುತ್ತೆ. ಅದೇ ಈ ಕಡೆ ಟೇಪಿಂದ ಈ ಕಡೆ ಹಾಕಿದ್ರೆ ಕ್ರಾಸಾಗಿ ಬರುತ್ತೆ. ಓಕೆನಾ? ಈ ರೀತಿ ಮಾರ್ಕನ್ನು ಮಾಡಿ. ಓಕೆನಾ? ಇದಾದಮೇಲೆ ನಾನಿವಾಗ ಇದನ್ನು ಕಟ್ ಮಾಡ್ತೀನಿ ನೋಡಿ. ನಾನು ಬ್ಯಾಕಲ್ಲಿ ಏನು ಕಟ್ಟಿಂಗನ್ನು ಮಾಡಿಲ್ಲ. ಇದನ್ನು ಕಟ್ಟಿಂಗ್ ಆದಮೇಲೆ ಬ್ಯಾಕಲ್ಲಿ ಡಿಸೈನ್ಸ್ ಬರೋದು, ಫ್ರಂಟಲ್ಲಿ ಇದು ಶೇಪ್ ಅಷ್ಟೇ ಚೇಂಜ್ ಆಗಿದೆ, ಏನೂ ಡಿಸೈನ್ಸ್ ಬರಲ್ಲ. ಇದರಲ್ಲಿ ಬ್ಯಾಕಲ್ಲಿ ಕಟ್ ಮಾಡಿದ ಮೇಲೆ ಯಾವ ರೀತಿ ಕೊಡಬೇಕು ಅಂತ ಹೇಳಿ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಇದೇನಿದೆ ಅಲ್ಲ, ಫಸ್ಟು ಕಟ್ ಮಾಡಿಬಿಡ್ತೀನಿ, ನೋಡ್ಕೊಳ್ಳಿ. ಕಟ್ ಮಾಡಿದ್ದಾಯಿತು. ಮತ್ತು ನ್ಯಾಚ್ ಕೊಟ್ಟಿದ್ದೀನಿ. ಓಕೆನಾ? ನಾನಿಲ್ಲಿ ನೆಕ್ಕನ್ನು ಈ ಕಡೆ ಏನು ಕಟ್ ಮಾಡ್ಕೊಳ್ಳಲ್ಲ, ಇಲ್ಲಿ ಸಪ್ರೇಟಾಗಿ ನೆಕ್ಕನ್ನು ಕಟ್ ಮಾಡ್ಕೊತೀನಿ. ನೆಕ್ ಶೇಪು ಇಲ್ಲೇನಿದೆ ಅಲ್ಲ, ಇಲ್ಲಿ ಕಟ್ ಮಾಡಿ ತೆಗಿತೀನಿ. ಇಲ್ಲೂ ಅಷ್ಟೇ ಹಾರ್ಮೋಲ್ ಡೀಪ್ ಏನಿದೆಯಲ್ಲ ಇಲ್ಲಿ ಕಟ್ ಮಾಡಿದ್ದೀನಿ. ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಏನಿದೆ ಅಲ್ಲ ಅದನ್ನು ಕಟ್ ಮಾಡಿ ತೆಗಿತೀನಿ. ಚೆಸ್ಟ್ ಮೆಷರ್ಮೆಂಟ್ ಸುತ್ತಾಳ್ತೆ ಹತ್ರ ಒಂದು ನ್ಯಾಚ್ ಕೊಟ್ಕೊಂಡಿದ್ದೀನಿ. ಇವಾಗ ನಮ್ಮದು ಫ್ರಂಟ್ ಕಟ್ಟಿಂಗ್ ಮುಗೀತು. ಫ್ರಂಟ್ ಕಟ್ಟಿಂಗನ್ನು ಸೈಡಿಗೆ ಇಡೋಣ. ಇದರಲ್ಲಿ ನಾನು ಅದೇ ರೀತಿ ಬೆಲ್ಟ್ ಪಟ್ಟಿಯನ್ನು ಮೊದಲು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಂಟ್ ಕಂಪ್ಲೀಟ್ ಮಾಡಿ ಆದಮೇಲೆ ಬ್ಯಾಕಿಗೆ ಹೋಗೋಣ. ಇದರಲ್ಲಿ ಲಾಸ್ಟ್ ಟೈಮ್ ನಾನು ಹೊಲಿದಿದ್ದು ನಿಮ್ಗೆ ಲೈನಿಂಗ್ ಬ್ಲೌಸು ಇದೇ ಕಸ್ಟಮರ್ದು ಅಳತೆ, ಆವಾಗಲೂ ಹೇಳಿದ್ದೆ. ಇಲ್ಲಿ ನಿಮಗೆ ಬೆಲ್ಟ್ ಪಟ್ಟಿ ಏನಿದೆಯಲ್ಲ ಕಡಿಮೆ ಇದೆ, ಇದ್ರ ಪ್ರಕಾರನೇ ನಾನು ತೊಗೊತಾ ಇದ್ದೀನಿ ಅಂತ ಹೇಳಿ. ಇದರಲ್ಲಿ ಬೆಲ್ಟ್ ಪಟ್ಟಿ ಎಷ್ಟಿದೆ ಅಂತಂದರೆ 2.5 ಇದೆ ಮುಂಭಾಗ, ಹಿಂಭಾಗ 2 ಇಂಚಿದೆ. ಮುಂಭಾಗದಲ್ಲಿ 2.5ಗೆ ಅರ್ಧ ಇಂಚನ್ನು ಸೇರಿಸಿ 3 ಇಂಚಿಗೆ ಮಾರ್ಕನ್ನು ಮಾಡ್ತೀನಿ. ಮತ್ತು ಹಿಂಭಾಗದಲ್ಲಿ 2 ಇಂಚಿದೆ, ಅರ್ಧ ಇಂಚನ್ನು ಸೇರಿಸಿ 2.5 ಇಂಚಿಗೆ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿ ಇವಾಗ ಇಲ್ಲಿ ನಾವು ಶೇಪನ್ನು ಕೊಟ್ಕೊಳ್ಳೋಣ. ಓಕೆನಾ? ಶೇಪ್ ಕೊಟ್ಟಿದ್ದಾಯಿತು. ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ನಿಮಗೆ ಕಟ್ಟಿಂಗ್ ತುಂಬ ಡೀಟೇಲಾಗಿ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲೇ ತುಂಬ ವೀಡಿಯೋಸ್ ಇದ್ದಾವೆ, ಅದನ್ನು ನೋಡಿ ನಿಮಗೆ ಡೀಟೇಲ್ ಆಗಿರೋಂಥ ವೀಡಿಯೋಸ್ಗಳು ಸಿಗ್ತವೆ. ಓಕೆನಾ? ನಾನಿವಾಗ ಡಿಸೈನ್ಸ್ ಬ್ಲೌಸ್ಗಳನ್ನು ಕಟ್ಟಿಂಗ್ ತೋರಿಸ್ತಾ ಇರೋದ್ರಿಂದ ಫ್ರಂಟು ಬ್ಯಾಕು ತೋರಿಸ್ತಾ ಇದ್ದೀನಿ, ಬಟ್ ಅಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಯಾಕೆಂದರೆ ನೀವು ಆಲ್ರೆಡಿ ಕಲ್ತಿದ್ದೀರಲ್ವ, ಅದಕ್ಕೋಸ್ಕರ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಓಕೆನಾ? ಇದಾದಮೇಲೆ ನಮಗೀಗ ಫ್ರಂಟು ರೆಡಿ ಆಯಿತು. ಇದರಲ್ಲೂ ಅಷ್ಟೇ ನಾನು ಇನ್ನು ಎರಡು ಎರಡು ಏನು ಬೇಕಲ್ಲ ನಮಗೆ ಬೆಡ್ ಪಟ್ಟಿ, ಅದನ್ನ ನಾನು ಆಮೇಲೆ ಕಟ್ಟಿಂಗನ್ನು ಮಾಡ್ಕೊತೀನಿ. ಮೇಯ್ನ್ ಇವಾಗ ನಿಮಗೆ ಬೇಕಿರೋದೇನು, ಬ್ಯಾಕಲ್ಲಿ ಯಾವ ರೀತಿ ಡಿಸೈನನ್ನು ಮಾಡ್ತೀನಿ ಅಂತ ಅನ್ನೋದು ಬೇಕು. ನೋಡ್ಕೊಳ್ಳಿ ಯಾವ ರೀತಿ ಡಿಸೈನ್ ಹೇಳಿದ್ದಾರೆ ಕಸ್ಟಮರ್ ಅಂದರೆ ನನಗೆ ಅವರು ಇಲ್ಲಿಂದ ಅವ್ರದ್ದು ನೆಕ್ ಎಷ್ಟಿದೆ, 9.5 ಇಂಚಿದೆ, 10 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮಾರ್ಕನ್ನು ಹಾಕ್ಕೊಂಡು ಇವಾಗ ಅವರು ನನಗೆ ಹೇಳಿರೋ ಡಿಸೈನು ಬ್ರಾಡಾಗಿ ಬರುತ್ತೆ. ಮತ್ತು ಶೇಪ್ ಯಾವ ರೀತಿ ಕೊಡಬೇಕು ಅಂದರೆ ಇಲ್ಲಿಂದ ಬ್ರಾಡಾಗಿ ತಗೊಂಡು ಒಂದು ಯು ಶೇಪನ್ನು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಪ್ಯಾಚ್ ವರ್ಕ್ ಮಾಡೋದಕ್ಕೆ ನಾನು ಈ ರೀತಿ ಶೇಪನ್ನು ಕೊಟ್ಕೊಂಡಿರೋದು, ಓಕೆನಾ? ಯು ಶೇಪನ್ನು ಕೊಟ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಇಲ್ಲಿ ಏನು ಡಿಸೈನ್ ಇದೆ ಅಲ್ಲ, ಇಲ್ಲಿ ಈ ರೀತಿ ಡಿಸೈನು ಬರುತ್ತೆ, ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇಲ್ಲಿ ಲೀಫ್ ಥರ ಶೇಪ್ ಬರುತ್ತೆ, ಮಧ್ಯೆ ಏನಿದೆಯಲ್ಲ ಇಲ್ಲಿ ನಮಗೆ ಲೀಫ್ ಥರ ಶೇಪ್ ಬರುತ್ತೆ. ಅವರು ಡೀಪ್ ಸ್ವಲ್ಪ ಡೀಪ್ಗಿಂತ ಕಡಿಮೆನೇ ಆಯಿತು, ನಾನು ಇನ್ನೊಂದು ಚೂರು ಮೇಲ್ಗಡೆ ಕೊಟ್ಕೊತೀನಿ. ಅವ್ರ ಡೀಪ್ ಏನಿದೆಯಲ್ಲ ಅಲ್ಲಿಗೆ ಕರೆಕ್ಟಾಗಿ ನಮ್ಮದು ಶೇಪು ಬರಬೇಕು. ಇಲ್ಲಿ ಮೊದಲನೇ ಸಲ ಕೊಟ್ಟಿದ್ದು ಡೀಪ್ಗಿಂತ ಕೆಳಗಡೆ ಬಂದಿತ್ತು, ಸೊ ಡೀಪ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಅವ್ರ ಡೀಪ್ ಏನಿದೆಯಲ್ಲ ಅದ್ರ ಪ್ರಕಾರ ಕೊಟ್ಕೊಂಡಿದ್ದೀನಿ. ಇವಾಗ ಏನಿದೆ ಅಲ್ಲ ಕಟ್ಟಿಂಗನ್ನು ಮಾಡ್ಕೊತೀನಿ. ಕಟ್ಟಿಂಗನ್ನು ಮಾಡಿಕೊಂಡು ಸ್ಟಿಚಿಂಗ್ ತೋರಿಸ್ತೀನಿ, ಅವಾಗ ನಿಧಾನವಾಗಿ ನೋಡಿ ನೀವು ಸಹ ಕಟ್ಟಿಂಗನ್ನು ಮಾಡಿ, ಪ್ಲಸ್ ಸ್ಟಿಚಿಂಗನ್ನು ಸಹ ಮಾಡಿ. ನಿಮ್ಗೆ ಇನ್ನೂ ಬ್ರಾಡ್ ಬೇಕು ಅಂದರೆ ಬ್ರಾಡ್ ತೊಗೋಬೋದು, ಬಟ್ ನನಗಿಷ್ಟು ಬ್ರಾಡು ಸಾಕು ಈ ಡಿಸೈನ್ಗೆ, ಈ ಕಸ್ಟಮರ್ಗೆ ಇಷ್ಟು ಬ್ರಾಡ್ ಸಾಕು. ಇದಾದಮೇಲೆ ನಾನು ಇಲ್ಲಿ ಶೇಪ್ ಹಾಕಿದ್ನಲ್ಲ, ಇಲ್ಲಿ ಮೊದಲನಲ್ಲ ಎರಡನೇ ಸಲ, ಯಾಕೆಂದರೆ ಇಲ್ಲಿ ಕೆಳಗಡೆ ತೊಗೊಂಡಿದ್ದೆ ಅಂತ ಮೇಲೆ ಶೇಪ್ ಹಾಕಿದ್ನಲ್ಲ, ಆ ಶೇಪಿಗೆ ಏನಿದೆಯಲ್ಲ ಆ ಶೇಪನ್ನು ನೀಟಾಗಿ ಕಟ್ಟಿಂಗನ್ನು ಮಾಡ್ಕೊತೀನಿ. ಇದು ಓಪನ್ ಆದಮೇಲೆ ನಮಗೆ ಈ ರೀತಿ ಲೀಫ್ ಥರ ಬರುತ್ತೆ, ಓಕೆನಾ? ಈ ರೀತಿ ಇದನ್ನು ನಾವು ಆದಮೇಲೆ ಇಲ್ಲಿ ಪ್ಯಾಚ್ ಕೊಟ್ಟು ಸ್ಟಿಚಿಂಗನ್ನು ಮಾಡಬೇಕು. ಇಲ್ಲಿ ಏನಿದೆ ಅಲ್ಲ, ಇಲ್ಲಿ ಬೇರೆ ಕಲರಲ್ಲಿ ಆದರೆ ಬೇರೆ ಕಲರ್ ಅಂದರೆ ಸ್ಯಾರಿ ಕಲರ್ ಏನಿದೆಯಲ್ವ ಅದರಲ್ಲಿ ಪ್ಯಾಚ್ ಕೊಡಬೇಕು. ಬ್ಲೌಸ್ ಕಲರಲ್ಲಿ ಅಲ್ಲ, ನಾನು ಸ್ಯಾರಿ ಕಲರಲ್ಲಿ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲಸ್ ಇದು ಸ್ಟಿಫಾಗಿ ಕೂರಲಿ ಅಂತ ನಾನು ಯಾವುದೇ ಪ್ಯಾಚ್ ವರ್ಕ್ ಬ್ಲೌಸ್ ಹೊಲಿದ್ರು ಕ್ಯಾನ್ವಾಸನ್ನು ಕಟ್ಟಿಂಗನ್ನು ಮಾಡ್ಕೊತೀನಿ. ನೀವು ಕ್ಯಾನ್ವಾಸ್ ಕೊಟ್ಟರು ನಡೆಯುತ್ತೆ, ಇಲ್ಲ ಕ್ಯಾನ್ವಾಸ್ ಇಲ್ಲ ಅಂದರೆ ಲೈನಿಂಗ್ ಪೀಸ್ ಏನಿರುತ್ತಲ್ಲ, ನಾನು ಕ್ಯಾನ್ವಾಸು ಲೈನಿಂಗ್ ಪೀಸು ಪ್ಲಸ್ ಏನು ಬಟ್ಟೆ ಪೀಸ್ ತೊಗೊಂಡಿರ್ತೀನಲ್ವ ಸ್ಯಾರಿನೆಲ್ಲ ಅಥವಾ ಬ್ಲೌಸಲ್ಲಿ ಏನು ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿರ್ತೀನಲ್ವ ಆ ರೀತಿ ಕೊಡ್ತೀನಿ. ನಿಮಗೆ ಆ ರೀತಿ ಲೈನಿಂಗ್ ಕ್ಯಾನ್ವಾಸ್ ಎಲ್ಲ ಕೊಡೋಕ್ಕೆ ಗೊತ್ತಾಗಲ್ಲ, ಅಥವಾ ಕೆಲವೊಂದು ಕಡೆ ಕ್ಯಾನ್ವಾಸ್ ಸಿಗಲ್ಲ, ಸಿಕ್ಕಿದ್ರು ನೀವು ದೂರ ಹೋಗಿ ತರೋಕ್ಕಾಗಲ್ಲ ಅಂತ ಅನ್ನೋರು ಲೈನಿಂಗ್ ಪೀಸ್ ಏನಿದೆಯಲ್ಲ ಲೈನಿಂಗ್ ಪೀಸನ್ನೇ ಹಾಕ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ, ಓಕೆನಾ?
ಇದಕ್ಕೆ ನಾವು ಮತ್ತೆ ಕ್ಯಾನ್ವಾಸಿಗೆ ಮಾರ್ಕನ್ನು ಮಾಡ್ಕೋಬೇಕು. ಕ್ಯಾನ್ವಾಸಿಗೆ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊತೀವಿ ಅಂದರೆ, ಏನಿದೆ ಅಲ್ಲ ಸುತ್ತು 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊತೀವಿ. ಯಾಕೆಂದರೆ ಇದಕ್ಕೆ ಮತ್ತು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಬೇಕಾಗುತ್ತೆ. ಯಾವುದೇ ಪ್ಯಾಚ್ ವರ್ಕ್ ಮಾಡಿದ್ರು ಅದಕ್ಕೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡು ಮಾಡಬೇಕು. ನೀವು ಇದೇ ಪೀಸನ್ನು ಇಟ್ಕೊಂಡು ಮಾಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ 1/4 ಇಂಚು ಗ್ಯಾಪನ್ನು ಬಿಟ್ಟು ಮಾರ್ಕ್ ಮಾಡ್ಕೊತೀನಿ. ನೋಡಿ, ಇಲ್ಲಿ 1/4 ಇಂಚು ಗ್ಯಾಪ್ ಬಿಟ್ಕೊತೀನಿ. ಇಲ್ಲೂ ಅಷ್ಟೇ, ಮತ್ತು ಈ ಕಡೆಯೂ ಅಷ್ಟೇ 1/4 ಇಂಚು ಗ್ಯಾಪ್ ಅನ್ನೋದನ್ನು ಬಿಟ್ಕೊತೀನಿ ನಾನು. ಓಕೆನಾ? ಈ ರೀತಿ ಮಾರ್ಕ್ ಮಾಡಿ ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ. ಇದು ನಾನು ಯಾಕೆ ಗ್ಯಾಪ್ ಬಿಟ್ಕೊಂಡಿದ್ದೀನಿ ಅಂತ ನಿಮಗೆ ಸ್ಟಿಚಿಂಗ್ ಮಾಡೋವಾಗ ಹೇಳ್ತೀನಿ. ಇದು ಗ್ಯಾಪ್ ಬಿಟ್ಕೊಂಡೆ ಅಂದರೆ ಎಕ್ಸ್ಟ್ರಾ ಮಾರ್ಜಿನ್, ಇದು ಗ್ಯಾಪ್ ಅನ್ನಬಾರ್ದು, ಎಕ್ಸ್ಟ್ರಾ ಮಾರ್ಜಿನ್ ಅಂದ್ಕೋಬೇಕು. ಎಕ್ಸ್ಟ್ರಾ ಮಾರ್ಜಿನನ್ನು ನಾನು ಯಾಕೆ ಬಿಟ್ಕೊಂಡಿದ್ದೀನಿ ಅಂತ ಅದನ್ನು ಸ್ಟಿಚಿಂಗ್ ಮಾಡೋವಾಗ ಹೇಳ್ತೀನಿ. ಕ್ಯಾನ್ವಾಸ್ ತೊಗೊಂಡಿದ್ದಾಯಿತು. ಅದಾದಮೇಲೆ ಸ್ಯಾರಿನಲ್ಲಿ ಏನು ಪೀಸ್ ತಗೊಂಡಿದ್ದೀನಲ್ವ, ಆ ಪೀಸನ್ನು ಸಹ ಕಟ್ಟಿಂಗನ್ನು ಮಾಡ್ಕೊತೀನಿ. ನನಗೆ ಇದಿನ್ನೂ ಯಾಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ ಅಂದರೆ, ಈ ಬ್ಲೌಸಿಗೆ ಬೆಲ್ ಮಾಡ್ತೀವಲ್ವ, ಅಂದರೆ ಡೋರಿಗೆ ಬೆಲ್ ಮಾಡ್ತೀವಲ್ವ, ಲಟ್ಕನ್ ಮಾಡ್ತೀವಲ್ವ, ಅದು ಸಹ ಡಿಸೈನಲ್ಲೇ ಮಾಡಬೇಕು. ಅದಕ್ಕೋಸ್ಕರ ನಾನು ಈ ಪೀಸನ್ನು ಜಾಸ್ತಿ ತೆಗೆದಿಟ್ಕೊಂಡಿದ್ದೀನಿ. ನಂಗೆ ಅಲ್ಲೂ ಸಹ ಡಿಸೈನ್ಗೂ ಸಹ ಬೇಕು ಅನ್ನೋದಕ್ಕೋಸ್ಕರ ಜಾಸ್ತಿ ತಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊತೀನಿ. ಆಮೇಲೆ ನಾನು ಅಟ್ಯಾಚನ್ನು ಮಾಡುವಾಗ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊತೀನಿ. ನಮಗೆ ಇದು ಇಷ್ಟ ಆಯಿತು. ಇದಕ್ಕಿನ್ನೂ ಒಂದು ಲೈನಿಂಗ್ ಪೀಸನ್ನು ಸಹ ಕಟ್ ಮಾಡ್ಕೊತೀನಿ. ಆದರೆ ನಾನು ಸ್ಲೀವ್ಸ್ ಎಲ್ಲ ಕಟ್ ಮಾಡಿ ಏನು ಉಳಿಯುತ್ತಲ್ವ ಆಮೇಲೆ, ಅದಾದಮೇಲೆ ಲೈನಿಂಗ್ ಪೀಸನ್ನು ತೊಗೊತೀನಿ ನಾನು. ಸ್ಲೀವ್ಸ್ ಕಟ್ ಮಾಡ್ಕೊಂಡಕ್ಕೆ ಮುಂಚೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಗೋಲ್ಲ. ಈ ಮಿಕ್ಕಿರೋ ಬಟ್ಟೆನಲ್ಲಿ ನಾನು ಡಿಸೈನು ಲಟ್ಕನನ್ನು ಮಾಡಬೇಕು, ಅದಕ್ಕೋಸ್ಕರ ಇದನ್ನು ಎತ್ತಿಟ್ಟಿದ್ದೀನಿ. ನಿಮಗೆ ಮೇಯ್ನು ಈಗ ಇದರಲ್ಲಿರೋದು ಬ್ಯಾಕ್ ಡಿಸೈನನ್ನು ನಾನು ಯಾವ ರೀತಿ ಪ್ಯಾಚ್ ವರ್ಕನ್ನು ಕೊಟ್ಟು ಮಾಡ್ತೀನಿ ಅನ್ನೋದು ಇದರಲ್ಲಿ ಮೇಯ್ನ್ ಇರುತ್ತೆ. ನೋಡಿ, ಬ್ಲೂ ಕಲರ್ ಬ್ಲೌಸ್ ಪೀಸಿಗೆ ಗ್ರೀನ್ ಕಲರ್ ಸ್ಯಾರಿ ಇರೋದ್ರಿಂದ ಇಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಪ್ಯಾಚ್ ಬರುತ್ತೆ. ಅದನ್ನು ಹೇಳೋದಕ್ಕಿಂತ ನಾನು ಸ್ಟಿಚ್ ಮಾಡೋವಾಗ ಯಾವ ರೀತಿ ಬರುತ್ತೆ ಅಂತ ಹೇಳಿ ಹೇಳ್ಕೊಡ್ತೀನಿ. ಇವಾಗ ಇಷ್ಟು ಲೈನಿಂಗ್ ಎಲ್ಲ ಕಟ್ಟಿಂಗ್ ಆಗಿದೆ. ಅದಾದಮೇಲೆ ನಾನು ಲೈನಿಂಗಿಗೆ ಬ್ಲೌಸ್ ಪೀಸನ್ನು ಯಾವ ರೀತಿ ಇಟ್ಕೊಂಡು ಕಟ್ಟಿಂಗ್ ಮಾಡಬೇಕು ಅಂತಲೂ ಸಹ ಹೇಳ್ಕೊಟ್ಟಿದ್ದೀನಿ. ನೀವು ಈ ರೀತಿ ಸಾರಿ, ಲೈನಿಂಗನ್ನು ಕಟ್ ಮಾಡಿಕೊಂಡು ಬ್ಲೌಸ್ ಪೀಸನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ಇದಾದ ತಕ್ಷಣ ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋ ಹೇಳ್ತೀನಿ. ಅದಾದಮೇಲೆ ನಾನು ಇದರಲ್ಲಿ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿಲ್ಲ, ಯಾಕೆ ಗೊತ್ತಾ? ಸ್ಲೀವ್ಸು ಸಹ ಕಟಿಂಗ್ ಇದೆ, ಸ್ಲೀವ್ಸು ಹೈ ಬಫ್ ಇದೆ, ಅದಕ್ಕೋಸ್ಕರ ಅವಾಗಲೇ ಕಟಿಂಗ್ ಮಾಡಿ ಪ್ಲಸ್ ಸ್ಟಿಚಿಂಗನ್ನು ಸಹ ಎರಡನ್ನು ಸಹ ಒಟ್ಟಿಗೆ ತೋರಿಸ್ತೀನಿ ಒಂದೇ ವಿಡಿಯೋದಲ್ಲಿ. ಹೈ ಬಫ್ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು, ಕಟಿಂಗ್ ಮಾಡ್ಕೋಬೇಕು ಮತ್ತು ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೀವು ಇಷ್ಟನ್ನು ಲೈನಿಂಗಲ್ಲಿ ಫ್ರಂಟು ಮತ್ತು ಬ್ಯಾಕನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ, ಓಕೆನಾ? ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ನೆಕ್ಸ್ಟ್ ಇದಾದ ತಕ್ಷಣ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಟಿಂಗ್ ಆದ ತಕ್ಷಣ ಫಸ್ಟು ಬ್ಯಾಕ್ ಯಾವ ರೀತಿ ಡಿಸೈನ್ಸ್ ಮಾಡಬೇಕು ಮತ್ತು ಫ್ರಂಟಿಗೆ ಶೇಪ್ ತಗೊಂಡಿದ್ನಲ್ವ, ಇದಕ್ಕೂ ಅಷ್ಟೇ ಪೈಪಿಂಗು ಪ್ಲಸ್ ಲೇಸ್ ಎರಡೂ ಬರುತ್ತೆ. ಲೇಸನ್ನು ಕೊಡ್ತೀನಿ ಮತ್ತು ಪೈಪಿಂಗನ್ನು ಸಹ ಕೊಡ್ತೀನಿ, ಮತ್ತು ಯಾವ ರೀತಿ ಕೊಡಬೇಕು ಅಂತಲೂ ಸಹ ಹೇಳ್ಕೊಡ್ತೀನಿ, ನೋಡ್ತಾಯಿರಿ, ಓಕೆನಾ? ತುಂಬ ಜನ ವೆಯ್ಟ್ ಮಾಡ್ತಿದ್ದ ಡಿಸೈನ್ ಬ್ಲೌಸು ಸ್ಟಾರ್ಟ್ ಆಯಿತು. ಇನ್ನು ಪ್ರತಿದಿನ ಡಿಸೈನ್ಸ್ ಬ್ಲೌಸ್ಗಳ ವೀಡಿಯೋ ಪ್ಲಸ್ ಅದ್ರ ಜೊತೆಗೆ ಬೇಸಿಕ್ ಅವ್ರಿಗೂ ಸಹ ಹೇಳ್ಕೊಡ್ತಾ ಇರ್ತೀನಿ, ನೀವು ಬೇಸಿಕ್ ಕಲ್ತಿರೋರ್ಗೂ ಸಹ ಹೇಳ್ಕೊಡ್ತಾ ಇರ್ತೀನಿ, ಓಕೆನಾ? ಇದೇ ರೀತಿ ನೋಡ್ತಾ ಇರಿ, ಕಲ್ತ್ಕೊತಾ ಇರಿ, ನೀವು ಸಹ ಕಲ್ತ್ಕೊಳ್ಳಿ, ಜೊತೆಗೆ ನನಗೂ ಸಹ ಸಪೋರ್ಟ್ ಮಾಡಿ, ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ, ಓಕೆನಾ? Thank you.